ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. Friend, ನಿಮಗೆ ಏನೋ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1 BHK flat ಮತ್ತು 2 BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಈಗ 1 BHK flat ಬಗ್ಗೆ ನಿಮಗೆ ಸಾಕಷ್ಟು ರೀತಿ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಫ್ರೆಂಡ್, ಈಗ ಸದ್ಯಕ್ಕೆ ತಿಳಿಸ್ತದೇನೆಂದರೆ, ಈ ಸಾಕಷ್ಟು ಪೇಪರ್ನಲ್ಲಿ ನ್ಯೂಸ್ಗಳು ಬರ್ತಾಯಿದೆ. ನಮಗೆ ಏನು 1 BHK ಫ್ಲ್ಯಾಟ್ನವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಇದೊಂಚೂರು ಅನುಕೂಲ ಆಯಿತು ಅಂತಲೇ ತಿಳಿಸ್ಬೋದು. ಯಾಕೆಂದರೆ ಇದು 1 BHK flat ಬಗ್ಗೆ ಇಲ್ಲಿ ಪೇಪರ್ ನ್ಯೂಸ್ ಎಲ್ಲ ಬಂದಿದೆ. ಫ್ರೆಂಡ್, ನಿಮ್ಗೆ ಮೋಸ್ಟು ಸುಮಾರು ಗೊತ್ತಿರುತ್ತೆ. ಈ ಸದ್ಯಕ್ಕೆ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀನಿ. ಪೇಪರ್ನಲ್ಲಿ ಏನೇನು ನ್ಯೂಸ್ ಇರುತ್ತೆ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಫ್ರೆಂಡ್, ಮೊದಲಿಗೆ ಮುಖ್ಯಮಂತ್ರಿ ಬಹುಮಾಡಿ ಯೋಜನೆ ವಸತಿ ಗ್ರಹಣ ಅಂತ ಕೊಟ್ಟಿದ್ದಾರೆ. ಅಂದರೆ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಗ್ರಹಣ, 1 BHK ಮತ್ತು 2 BHK. ನನಸಾಗದ ಬಡವರ ಸೂರಿನ ಕನಸು. ಅಂದರೆ ಒಂದು ಬಡವರಿಗೆ ಇನ್ನೂ ನನಸಾಗಿಲ್ಲ, ಕನಸಾಗಿ ಉಳಿದಿದೆ ಅಂತ ಇಲ್ಲಿ ಸಹ ಕೊಟ್ಟಿದ್ದಾರೆ. ಅಲ್ಲಿ ಡೀಟೇಲ್ಸ್ ಎಲ್ಲ ಇವ್ರು ಕೊಟ್ಟಿದ್ದಾರೆ. ಎಷ್ಟನೇ ಇಸ್ವಿಯಿಂದ ಶುರುವಾಗುತ್ತೆ, ಎಷ್ಟನೇ ಇಸ್ವಿಯಿಂದ ಇದು ಕಾರ್ಯಾರಂಭ ಆಗುತ್ತೆ, ಮತ್ತು ಎಷ್ಟು ಮನೆಗಳು ಪೂರ್ಣಗೊಂಡಿದ್ದಾವೆ, ಎಷ್ಟು ಸಾವಿರ ಮನೆಗಳು ಟೋಟಲ್ ಇದ್ದಾವೆ, ಎಲ್ಲ ಪ್ರತಿಯೊಂದು ಇಲ್ಲಿ ಚೆನ್ನಾಗಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಫ್ರೆಂಡ್, ನಿಮಗೆ ಒಂದೊಂದೇ ಒಂದೊಂದೇ ಬಿಡಿಸಿ ಹೇಳ್ತೀನಿ, ವಿಡಿಯೋಲ್ಲಿ ಅಂತ ಆಗ್ಬೋದು. ಸದ್ಯಕ್ಕೆ ನೋಡೋಣ. ರಾಜಧಾನಿಯಲ್ಲಿ, ಅಂದರೆ ನಮ್ಮ ಬೆಂಗಳೂರು ರಾಜಧಾನಿಯಲ್ಲಿ ಏನು ಹಿಂದುಳಿದ ವರ್ಗದವರು ಮತ್ತು ವಸತಿ ರಹಿತ, ಅವರಿಗೆ ಮನೆ ಇಲ್ವಾ ಬಡ ಜನಗಳಿಗೆ, ಅಂಥವ್ರಿಗೆ ಯೋಜನೆ ಇದು ಅಂತ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಏನು ಹಿಂದುಳಿದ ವರ್ಗ ಅಂತ ಎಲ್ಲ ಆಲ್ಮೋಸ್ಟ್ ಜನರಲ್ಲು ಪ್ರತಿಯೊಬ್ಬರು ಕ್ಯಾಸ್ಟ್ ಅವರಿಗೆ ಪ್ರತಿಯೊಂದು ಇಲ್ಲಿ ಪರ್ಸಂಟೇಜ್ ಅಂತ ಇಲ್ಲಿ ಇಕ್ಕಿರ್ತಾರೆ ಇವರು. ಆ ಪರ್ಸೆಂಟ್ ಎಲ್ಲರೂ ಸಹ ಆನ್ಲೈನಲ್ಲಿ ಅರ್ಜಿ ಹಾಕಿ ಸಲ್ಲಿಸುವಂಥ ಪ್ರಕ್ರಿಯೆ ಇದು. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ವಸತಿ ಯೋಜನೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1 BHK ಮತ್ತು 2 BHK. Friend, ಇಲ್ಲಿ ನಿಮಗೆ 1 BHKಲಿ ಎಷ್ಟು ಮನೆಗಳಿದ್ದಾವೆ, 2 BHKಲಿ ಎಷ್ಟು ಮನೆಗಳಿದ್ದಾವೆ. ನಿಮಗೆ 2 BHKಗೆ ಸಪ್ರೇಟಾಗಿ ನಾನು ವೀಡಿಯೋ ಮಾಡ್ತೀನಿ. ಎರಡು ಇದು ಮಾಡಿದ್ರೆ ಮಿಕ್ಸ್ ಆಗುತ್ತೆ. ಹಾಗಾಗಿ ಈಗ 1 BHKಗೆ ಎಷ್ಟು ಮನೆಗಳು ಟೋಟಲ್ ಇಲ್ಲಿ ರೆಡಿ ಆಗಿದ್ದಾವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, 1 BHK ಯೋಜನೆ ಸುಮಾರು ಒಂದನೇ ಹಂತದಲ್ಲಿ ಕಾಮಗಾರಿಗೆ 2018ರಲ್ಲಿ ನವೆಂಬರ್ 24ರಂದು ಇದು ಚಾಲನೆ ನೀಡಿತು. ಅಂದರೆ 2018 ನವೆಂಬರ್ 24ರಂದು ಇಲ್ಲಿ ಕಾರ್ಯಾರಂಭ ಸ್ಟಾರ್ಟ್ ಆಯಿತು ಇದು ಅಂತ ಕೊಟ್ಟಿದ್ದಾರೆ. ಹಾಗೆ 2019 ಜೂನ್ 6ನೇ ತಾರೀಕು ಎರಡನೇ ಹಂತದಲ್ಲಿ ಇದು ಕಾಮಗಾರಿಕೆ ಶುರುವಾಯಿತು. ಅಂದರೆ ಸರ್ಕಾರದವರು ಜೂನ್ 1 ಒಂದನೇ ಹಂತ, ಎರಡನೇ ಹಂತ ಇಲ್ಲಿ ಕೊಟ್ಟಿದ್ದಾರೆ. 18ರಲ್ಲಿ ಒಂದನೇ ಹಂತ ಪ್ರಾರಂಭ ಆಯಿತು, ಎರಡನೇ ಹಂತ 2019ರಲ್ಲಿ ಪ್ರಾರಂಭ ಆಯಿತು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಜೂನ್ 20, 1920 ಜೂನ್ 16ರಂದು ಅನುಮೋದನೆ ನೀಡಲಾಯಿತು. ವಸತಿ ಇಲಾಖೆ ರಾಜೀವ್ ಗಾಂಧಿ ನಿಗಮ ಯೋಜನೆ ಅನುಷ್ಠಾನಗೊಳಿಸಲಾಯಿತು. ಅಂದರೆ ಜೂನು 20ರಲ್ಲಿ ಈ ಯೋಜನೆ ರಾಜೀವ್ ಗಾಂಧಿ ವಸತಿ ನಿಗಮ ಅನುಷ್ಠಾನಗೊಳಿಸಲಾಗಿದೆ ಇದು ಅಂತ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಟೋಟಲು 1BHK flat ಮನೆ ಇಲ್ಲಿವರೆಗೂ, ಅಂದರೆ ಏನು 2018ರಿಂದ 2024ರವರೆಗೂ ಇಲ್ಲಿವರೆಗೂ ಎಷ್ಟು ಮನೆಗಳು ನಿರ್ಮಾಣ ಆಗಿದೆ, ಕೈ ಗುರಿ ಇವರು ಗುರಿ ಹೊಂದಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಫ್ರೆಂಡ್, ಮೊದಲೇ 45,124 ಫ್ಲ್ಯಾಟ್ಗಳು, ಅಂದರೆ ಈ ಫ್ಲ್ಯಾಟ್ಗಳು ವಸತಿ ಯೋಜನೆ ಅಡಿಯಲ್ಲಿ ಟೋಟಲು ರೆಡಿ ನಿರ್ಮಾಣ ಆಗ್ತಾ ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಟೋಟಲ್ ಇಲ್ಲಿ 45,124 ಮನೆಗಳು, ಅಂದರೆ ಫ್ಲ್ಯಾಟ್ ಮನೆಗಳು ಇಲ್ಲಿ ನಿರ್ಮಾಣವಾಗ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಸುಮಾರು ಈ ಕೆಲಸ ಶುರು ಮಾಡಿ 4ರಿಂದ 5 ವರ್ಷ ಆದರೂ ಸಹ ಸರ್ಕಾರದವರು ಇದುವರೆಗೂ ಪೂರ್ಣ ಮಾಡಿಲ್ಲ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ನಿಮ್ಗೆ ಗೊತ್ತು, ಸರ್ಕಾರ ಒಂದೇ ಸರ್ಕಾರ ಅಲ್ಲ. ಮೊದಲೇ ಕಾಂಗ್ರೆಸ್ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಫ್ರೆಂಡ್, ಎರಡು ಮೂರು ಇಲ್ಲಿ ಸರ್ಕಾರಗಳು ಆಗಿದ್ದಾವೆ. ಬಟ್ ಇಲ್ಲಿ ಇವರು ಕೇಳ್ತಾ ಇರೋದು ಸುಮಾರು 4-5 ವರ್ಷದಿಂದ ಇದು ಶುರು ಮಾಡಿದ್ದಾರೆ. ಅಂದರೆ 5 ವರ್ಷ 6 ವರ್ಷ ಹತ್ತತ್ರ ಆಯಿತು. 2018ರಿಂದ 2024 ಹತ್ತತ್ರ 6 ವರ್ಷ ಇಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೂ ಪೂರ್ಣಗೊಂಡಿಲ್ಲ ಮನೆಗಳು ಅಂತ ತಿಳಿಸಿದ್ದಾರೆ. ಇಲ್ಲಿ ಸಾಕಷ್ಟು ಮನೆಗಳು 4721 ಮನೆಗಳು ಮಾತ್ರ ಪೂರ್ಣಗೊಂಡಿದ್ದಾವೆ ಅಂತ ತಿಳಿಸ್ತಾ ಇದ್ದಾರೆ. 45,124ರಲ್ಲಿ ಕೇವಲ 4721 ಮನೆಗಳು ಮಾತ್ರ ಪೂರ್ಣಗೊಂಡಿದ್ದಾವೆ ಇವು ಅಂತ ತಿಳಿಸ್ತಾ ಇದ್ದಾರೆ. ಈಗ ಇದು ಟೋಟಲ್ ಎಷ್ಟು ಅಮೌಂಟ್ ಖರ್ಚಾಗುತ್ತೆ ಅಂತ ಸಹ ಕೊಟ್ಟಿದ್ದಾರೆ. ಫ್ರೆಂಡ್, ಇದು 45,124 ಮನೆಗಳ ನಿರ್ಮಾಣಕ್ಕೆ 54,000, ಸಾರಿ, 5,421 ಕೋಟಿ ಪೂರ್ಣಗೊಳಿಸೋಕ್ಕೆ ಹಣ ಬೇಕಾಗಿದಂತೆ. ಇಲ್ಲಿ ನಾವು ಏನು 45,124 ಮನೆ ಫುಲ್ಲು ಫಿನಿಶಿಂಗ್ ಮಾಡಿ ಹ್ಯಾಂಡ್ ಓವರ್ ಕೊಡೋಕ್ಕೆ ಟೋಟಲ್ ಹಣ 5 ಕೋಟಿ, ಸಾರಿ, 5,421 ಕೋಟಿ, ಕನ್ಫ್ಯೂಸ್ ಮಾಡ್ಕೊಬೇಡಿ, 5,421 ಕೋಟಿ ಈ ಫುಲ್ಲು 45,124 ಮನೆಗಳು ಪೂರ್ಣಗೊಳಿಸೋಕ್ಕೆ ಇಷ್ಟು ಹಣ ಟೋಟಲ್ ಬೇಕಾಗಿದೆ ಅಂತೆ. ಈಗ ಇಲ್ಲಿ ಸರ್ಕಾರದ ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ, ರಾಜ್ಯ ಸರ್ಕಾರ ಎಷ್ಟು ಕೊಟ್ಟಿದೆ, ಅದ್ರ ಬಗ್ಗೆನೂ ಸಹ ಇಲ್ಲಿ ವಿವರ ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ.
ಕೇಂದ್ರ ಸರ್ಕಾರ 676 ಕೋಟಿ 86 ಲಕ್ಷ ಕೊಟ್ಟಿದ್ದಾರೆ ಫ್ರೆಂಡ್. ಕೇಂದ್ರ ಸರ್ಕಾರದಿಂದ ಈಗ ಬೇಕಾಗಿರೋದು 5421 ಕೋಟಿಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರೋದು ಕೇವಲ 676 ಕೋಟಿ 80 ಲಕ್ಷ ಮಾತ್ರ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅದೇ ಥರ ರಾಜ್ಯ ಸರ್ಕಾರ ಎಷ್ಟು ಕೊಟ್ಟಿದೆ ಅಂತ ಇಲ್ಲಿ ನೋಡೋಣ. ರಾಜ್ಯ ಸರ್ಕಾರ ಇಲ್ಲಿ 685 ಕೋಟಿ 88 ಲಕ್ಷ ಕೊಟ್ಟಿದೆ. ಕೇಂದ್ರ ಸರ್ಕಾರ 676 ಕೋಟಿ, ರಾಜ್ಯ ಸರ್ಕಾರ 685 ಕೋಟಿ 88 ಲಕ್ಷ ಇಲ್ಲಿ ಕೊಟ್ಟಿದೆ ಏನು ರಾಜ್ಯ ಸರ್ಕಾರ. ಇವೆರಡು ಸಬ್ಸಿಡಿ ಕೇಳಿದ್ರೆ ಅದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಸಬ್ಸಿಡಿಗಳು ಸೇರಿಸಿದ್ರೆ ಟೋಟಲ್ಲು ಇಲ್ಲಿ 1362 ಕೋಟಿ 74 ಲಕ್ಷ ಇಲ್ಲಿ ಟೋಟಲ್ ಸಬ್ಸಿಡಿ ಹಣ ಆಗುತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ನಾವು ಮಿಕ್ಕಿರೋ ಹಣ ಏನಿದೆಯೋ ಮಿಕ್ಕಿರೋ ಹಣ ನಾವೇ ಕಟ್ಟಬೇಕು, ಅಂದರೆ ಫಲಾನುಭವಿಗಳು ಕಟ್ಟಬೇಕಾಗುತ್ತೆ ಅಂತ ತಿಳಿಸ್ತಾರೆ. ಎಲ್ಲರೂ ಏನು ಅಮೌಂಟ್ ಕಟ್ಟಿದ್ದೀರಿ ಬ್ಯಾಲೆನ್ಸ್ ಮೊತ್ತ ಅದನ್ನ ನಾವು ಕಟ್ಟಬೇಕು ಅಂತ. ಅದು ಒಟ್ಟು ಬ್ಯಾಲೆನ್ಸ್ ಎಷ್ಟಿದೆ ನಾವು ಕೊಟ್ಟ ಮೊತ್ತ 4058 ಕೋಟಿ 30 ಲಕ್ಷ ಇಲ್ಲಿ ನಾವು ಫಲಾನುಭವಿಗಳು ಕಟ್ಟಬೇಕು. 45,124 ಮನೆಗೆ ಈ 4058 ಕೋಟಿ ನಾವು ಕಟ್ಟಬೇಕಾಗುತ್ತೆ ಫಲಾನುಭವಿಗಳು. ಈಗ ಒಂದೊಂದು ಲಕ್ಷ ರೂಪಾಯಿ ಕಟ್ಟಿದ್ದೀವಲ್ಲ, ಅದನ್ನು ಸೇರ್ಕೊಂಡು ಟೋಟಲಿ ಈ ಸಬ್ಸಿಡಿ ಹೊರತುಪಡಿಸಿ ಇನ್ನು ಟೋಟಲ್ ಅಮೌಂಟ್ ಇಲ್ಲಿ ನಾವು ಕಟ್ಟಬೇಕಾಗುತ್ತೆ ಎಲ್ಲರೂ. ಇದು ಒಂದು ಬ್ಲಾಕಲ್ಲ, ಪ್ರತಿ ನಮ್ಮ ಬೆಂಗಳೂರಲ್ಲಿ ಏನಿದೆಯೋ 45,124 ಮನೆಗಳಿಗೆ ಸೇರಿ ಟೋಟಲ್ಲು ಹಣ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾರೋ ಸೈಡಲ್ಲಿ ಗುಯ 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 ಅನಿಸ್ತಾ ಇದ್ದಾರೆ, ಸೌಂಡ್ ಲೆಸ್ ಮಾಡ್ತಾಯಿದ್ದಾರೆ. ಮತ್ತು ಇದು ಏನು ಆನ್ಲೈನಲ್ಲಿ ಅರ್ಜಿ ಕರೆದು ಫಲಾನುಭವಿಗಳಿಗೆ 1 ಲಕ್ಷ ರೂಪಾಯಿ 50,000 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ ಅಂತೆಲ್ಲ ತಿಳಿಸ್ತಾ ಇದ್ದಾರೆ ಫ್ರೆಂಡಲ್ಲಿ. ಟೋಟಲ್ ಈಗ ಸದ್ಯಕ್ಕೆ ಈಗಿನ ಅಂದರೆ ಏನು ನಿಮಗೆಲ್ಲ ಟೋಟಲ್ ಎಕ್ಸಾಂಪಲ್ ರಿಜಿಸ್ಟ್ರೇಷನ್ ಕರೆದಿದ್ದಾರಲ್ಲ ಫ್ಲ್ಯಾಟ್ಗಳಿಗೆ, ಸದನಗಳು ಆಗಿರ್ಬೋದು, ಪಿಳ್ಳಳ್ಳಿ ಆಗಿರ್ಬೋದು, ಇವೆಲ್ಲ ಸೇರಿ ಇವ್ರಿಗೆ ಬುಕ್ ಆಗಿರೋ ಅಂದರೆ ದುಡ್ಡು ಕಟ್ಟಿ ಫಲಾನುಭವಿಗಳು ಫುಲ್ಲು ಅಮೌಂಟ್ ಕಟ್ಟಿ ಕ್ಲಿಯರ್ ಮಾಡಿರೋದು ಸಹ ಇಲ್ಲಿ ತಿಳಿಸಿದ್ದಾರೆ. ಇಷ್ಟು ಕ್ಷೇತ್ರದಲ್ಲಿ ಎಷ್ಟು ಜನ ಫುಲ್ ಅಮೌಂಟ್ ಕಟ್ಟಿ ಇಲ್ಲಿ ಮನೆಗಳಿಗೆ ತಾಂಡಿದ್ದಾರೆ ಅಂತಲೂ ಇಲ್ಲಿ ತಿಳಿಸ್ತಾರೆ. ಸುಮಾರು 661 ಫ್ಲ್ಯಾಟ್ಗಳು ಮಾತ್ರ ಇಲ್ಲಿ ಹಂಚಿಕೆ ಮಾಡಿದ್ದಾರೆ ಅಂತ ತಿಳಿಸ್ತಾರೆ. ಅಂದರೆ ಹಣ ಕಟ್ಟಿರೋದು ಇಲ್ಲಿ ಟೋಟಲ್ ಸುಮಾರು 4721 ಹೇಳಿದರು. ಬಟ್ ಇಲ್ಲಿ ಇವರು ಜನಗಳು ಎಲ್ಲ ಕೊಟ್ಟಿದ್ದಾರೆ. ಅವ್ರ ಬ್ಯಾಂಕ್ ಲೋನು ಸಮಸ್ಯೆ ಇರುತ್ತೆ, ಬ್ಯಾಂಕ್ ಲೋನ್ ಇನ್ನೂ ಕರೆದಿರ್ತಾರೆ, ಇನ್ನೂ ಸ್ವಲ್ಪ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳೋರು ಇದ್ದಾರೆ. ಇಲ್ಲಿ ಟೋಟಲ್ ಕೊಟ್ಟಿರೋದು ಇಷ್ಟು ಮಾತ್ರ 616 ಫ್ಲ್ಯಾಟ್ಗಳು ಹಂಚಿಕೆ ಆಗಿದ್ದಾವೆ ಅಂತ ಇಲ್ಲಿ ತಿಳಿಸಿದ್ದಾರೆ.
ಇಲ್ಲಿ ಮತ್ತು 1 BHKಗೆ ಅರ್ಜಿಗಳು ಇಲ್ಲಿ ತೋರಿಸ್ತಾ ಇದ್ದಾರೆ. ಎಷ್ಟು ಟೋಟಲ್ ಅರ್ಜಿ ಬಂದಿದ್ದಾವೆ ಅಂತ ಇವರು ತೋರಿಸ್ತಾ ಇದ್ದಾರೆ. ಫ್ರೆಂಡ್, 59,668 ಅರ್ಜಿಗಳು ಬಂದಿದ್ದಾವಂತೆ ಇಲ್ಲಿ ನಿಮಗೆ. ಅಂದರೆ 59,668 ಅರ್ಜಿ ಹಾಕಿರೋರು ಮಾತ್ರ ಇಲ್ಲಿ ಕೇಳ್ತಾ ಇದ್ದಾರೆ. 1 BHK, 2 BHKದು ಸಹ ಇಲ್ಲಿ ತಿಳಿಸಿದ್ದಾರೆ. ಸದ್ಯಕ್ಕೆ ಇಲ್ಲಿ 1 BHKಗೆ ಫ್ಲ್ಯಾಟ್ನವರು ಏನು 1 ಲಕ್ಷ, ಈಗ 1 ಲಕ್ಷ ರೂಪಾಯಿ ಕಟ್ಟಿದ್ದಾರೆ, ಮತ್ತು 50,000 ಕೊಟ್ಟಿದ್ದಾರೆ. ಅದೇ 2 BHKಗೆ 3 ಲಕ್ಷ ಕೊಟ್ಟಿದ್ದಾರೆ. ಇವೆಲ್ಲ ಟೋಟಲ್ಲು ಅಮೌಂಟು ಇಲ್ಲಿ ಸಂದಾಯ ಕೊಟ್ಟಿದ್ದಾರೆ. ಸುಮಾರು 16 ಕೋಟಿ 232, 116 ಕೋಟಿ 50,000, 1 ಲಕ್ಷ ಕಟ್ಟಿರೋರು ಇಲ್ಲಿ ತೋರಿಸ್ತಾ ಇದೆ 116 ಕೋಟಿ .9 ಅಂತ. ಮತ್ತು ಈಗ ಟೋಟಲ್ ಪೂರ್ಣ ಅಮೌಂಟು ಕಟ್ಟಿರೋದು ಅವ್ರದ್ದು ಎಷ್ಟು, ಈಗ ರಿಜಿಸ್ಟ್ರೇಷನ್ ಕರೆದಿರ್ತಾರಲ್ಲ ಅವರು, ಬ್ಯಾಂಕ್ ಲೋನ್ಗಳು ಮಾಡಿಸ್ಕೊಳ್ಳೋ, ಕ್ಯಾಶ್ ಕೊಟ್ಟು ಕಟ್ಟಿರ್ತಾರಲ್ಲ ಅವರು, ಇಲ್ಲಿ ಟೋಟಲ್ ಅಮೌಂಟು ಸಹ ಇಲ್ಲಿ ಕೊಟ್ಟಿದ್ದಾರೆ, ಫುಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. 35 ಕೋಟಿ 1 ಲಕ್ಷ ರೂಪಾಯಿ ಈಗ ಫುಲ್ ಪೇ ಮಾಡಿದಾರಂತೆ ಅವ್ರಿಗೆ. ಮನೆಯನ್ನು ಇಷ್ಟು ಫುಲ್ ಪೇ ಮಾಡಿದಾರಂತೆ ಅವರು. ಏನೋ 35 ಕೋಟಿ ಏನು ಫುಲ್ ಪೇ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರಂತೆ. ಇಷ್ಟು ಸರ್ಕಾರಕ್ಕೆ ಅನುದಾನ ಹೋಗಿದೆ ಅಂತ ಇಲ್ಲಿ ಕ್ಲಿಯರ್ಗೆ ತಿಳಿಸಿದೆ. ಮತ್ತು ಇಲ್ಲಿ ಎಷ್ಟು 1 BHK flat ಇನ್ನೂ ಸಾಕಷ್ಟು ಕೊಟ್ಟಿದ್ದಾರೆ. ಸದ್ಯಕ್ಕೆ ನಿಮಗೆ ವಿಡಿಯೋಗಳು ಲೆಂತ್ ಆಗುತ್ತೆ ನಾನು ಹೇಳಿದ್ರೆ. ಸದ್ಯಕ್ಕೆ ನಂತರ ಅವರು 7,70,000 ರೂಪಾಯಿ ಏನೋ SC ST ಅವ್ರಿಗೆ, ಹಿಂದುಳಿದ ವರ್ಗದವರು. ಅದೇ ಥರ ನಿಮಗೆ ಜನರಲ್ ಅವ್ರಿಗೆ 8.5 ಲಕ್ಷ ರೂಪಾಯಿ ಹೇಳಿದ್ದಾರೆ. ಇವೆಲ್ಲ ಸಬ್ಸಿಡಿ ಹೊರತುಪಡಿಸಿ, ಮತ್ತು ಕನ್ಫ್ಯೂಸ್ ಮಾಡ್ಕೊಬೇಡಿ. ಈ ಸಬ್ಸಿಡಿ ಎಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಬ್ಸಿಡಿ ಹೊರತುಪಡಿಸಿ SC ST ಅವ್ರಿಗೆ 7,70,000, ಜನರಲ್ ಅವ್ರಿಗೆ 8.5 ಲಕ್ಷ ಕೊಟ್ಟಿದ್ದಾರೆ. ಪ್ಲಸ್ ಮೀಟರ್ ಚಾರ್ಜಸ್ 3,000 ಹಾಕ್ತಾರೆ. ಬಟ್ ರಿಜಿಸ್ಟ್ರೇಷನ್ ಖರ್ಚು ಇದರಲ್ಲಿ ಇರುತ್ತೆ. ಇವರು ಇಷ್ಟು ಮಾತ್ರ ಕೊಟ್ಟಿದ್ದಾರೆ. ಬಟ್ ನಾನು ತಿಳಿಸೋದು ಇಷ್ಟೇ, ಏನೋ 1 BHK ಫ್ಲಾಟವರು ಸದ್ಯಕ್ಕೆ ಸಬ್ಸಿಡಿನೂ ಕೆಳಗಡೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ 1.5 ಲಕ್ಷ ಸಬ್ಸಿಡಿ, ಅದೇ ರಾಜ್ಯ ಸರ್ಕಾರ ಜನರಲ್ಗೆ 2 ಲಕ್ಷ, SC ST ಅವ್ರಿಗೆ 1,20,000 ಎಷ್ಟು ಅಂದರೆ ಜನರಲ್ ಕ್ಯಾಟಗಿರಿಗೆ 2 ಲಕ್ಷ, ಅದೇ SC ST ಅವ್ರಿಗೆ 3,20,000 ಸಬ್ಸಿಡಿ ಈ ಥರ ಸಿಗುತ್ತೆ. ಇಷ್ಟೆಲ್ಲ ನಿಮಗೆ ತಿಳಿಸಿದ್ದಾರೆ ಫ್ರೆಂಡ್. ಇದು ಸದ್ಯಕ್ಕೆ ನಿಮಗೆ ಎಲ್ಲ ವಿವರ ಕೊಟ್ಟಿದ್ದೀನಿ. ಸ್ವಲ್ಪ ಲೆಂತ್ ಆಗಿರ್ಬೋದು.
ಸಾಕಷ್ಟು ಮಾಹಿತಿಗಳು 1 BHK ಬಗ್ಗೆ ನಿಮಗೆ ಕೊಟ್ಟಿದ್ದೀನಿ. ಯಾಕೆಂದರೆ ಇಲ್ಲಿ ಏನು ಒಂದು ವರ್ಷದಲ್ಲಿ ಆಗಿರುವಂತಹ ಫ್ಲ್ಯಾಟು ಫುಲ್ಲು ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಮತ್ತು ಇಲ್ಲಿ ಯಾವ ಕ್ಷೇತ್ರದಲ್ಲಿ ಆಗಿದ್ದವು ಅಂತಲೂ ಸಹ ತಿಳಿಸಿದ್ದಾರೆ. ಆನೇಕಲ್ಲು, ಬೆಂಗಳೂರು ದಕ್ಷಿಣ, ಬ್ಯಾಟರಾಯನಪುರ, ದಾಸರಳ್ಳಿ, ಕೆ.ಆರ್. ಪುರಮು, ಮಹದೇವಪುರ, ಯಲಹಂಕ, ಯಶವಂತಪುರ. ಫ್ರೆಂಡ್, ಇಲ್ಲಿ ಡೀಟೇಲ್ಸು ನೋಡಿ ಹೇಳೋಕ್ಕಿಂತ ನಮ್ಮ ಚಾನಲಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿಗಳು ಇದ್ದಾವೆ, ವಿಡಿಯೋ ಸಮೇತನೂ ಸಹ ಇದ್ದಾವೆ ಅಂತ ನಿಮ್ಗೆ ತಿಳಿಸ್ತೀನಿ. ಯಾಕೆಂದರೆ ಇಲ್ಲಿ ಏನೋ ನಾವು ತಿಳಿಸಿರೋ ವಿಷಯನೇ ಇಲ್ಲಿ ಇದೆ. ಬಟ್ ಟೋಟಲು ಎಲ್ಲ ನಿಮ್ಗೆ ತಿಳಿಸ್ತೀನಿ, ಇಷ್ಟು ಸಾವಿರ ಇದ್ದಾವೆ ಮತ್ತು ಇಷ್ಟು ಸಾವಿರದಲ್ಲಿ ಇದಾಗಿದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ನಮಗೆ ಕೋಟಿಗಳ ಲೆಕ್ಕದಲ್ಲಿ ರೇಟು ಎಷ್ಟು ಕೋಟಿ ಬಂದಿದೆ ಅದೊಂದು ಅಮೌಂಟು ಗೊತ್ತಾಯ್ತಿರ್ಲಿಲ್ಲ, ಎಷ್ಟು ಕೋಟಿ ಟೋಟಲ್ ಅಮೌಂಟ್ ಇಲ್ಲಿ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ 1 BHK ಫ್ಲ್ಯಾಟಿಗೆ ಎಷ್ಟು ಕೋಟಿ ಖರ್ಚಾಗುತ್ತೆ, 2 BHK flat ಎಷ್ಟು ಕೋಟಿ ಖರ್ಚಾಗುತ್ತೆ, ಇಲ್ಲಿ ಸರ್ಕಾರದವರು ಎಷ್ಟು ಕೊಟ್ಟಿದ್ದಾರೆ ಸಬ್ಸಿಡಿ ಕೋಟಿಗಟ್ಟಲೆ, ಇಲ್ಲಿ ಎಷ್ಟು ಕೋಟಿ ಕೊಟ್ಟಾರೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸು ಇದ್ರಲ್ಲಿ ಕೊಟ್ಟಿರೋದ್ರಿಂದ ಅದು ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ರಾಜ್ಯ ಸರ್ಕಾರ ಎಷ್ಟು ಕೋಟಿ ಕೊಟ್ಟಿರುತ್ತೆ, ಕೇಂದ್ರ ಸರ್ಕಾರ ಎಷ್ಟು ಕೋಟಿ ಕೊಟ್ಟಿರುತ್ತೆ, ಮಿಕ್ಕಿದ್ದು ನಾವು ಎಷ್ಟು ಕೋಟಿ ಕಟ್ಟಬೇಕು, 4,000 ಚಿಲ್ಲರೆ ಕೋಟಿ ನಾವೇ ಕಟ್ಟಬೇಕಾಗುತ್ತೆ ಫಲಾನುಭವಿಗಳು ಅಂತ ತಿಳಿಸ್ಬೋದು. ಸದ್ಯಕ್ಕೆ ಇಷ್ಟು ನಿಮಗೆ ವಿಷಯ ಮಾಹಿತಿ ಕೊಟ್ಟಿದ್ದೀನಿ. 1 BHK ಫ್ಲ್ಯಾಟದು, 2 BHK flat next video ನಾನು ಖಂಡಿತವಾಗಿ ನಿಮಗೆ ವಿಷಯ ತಿಳಿಸಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೆಂತ್ ಆಯಿತು, ಯಾರೋ ಬೇಜಾರು ಮಾಡ್ಕೊಬೇಡಿ. ಇನ್ನು ಸಾಕಷ್ಟು ವೀಡಿಯೋಗಳು ಕೇಳ್ತಾ ಇದ್ದೀರಾ, ಸೊ ನಮಗೆ ಈ ಕಡೆ ಫ್ಲ್ಯಾಟ್ ತೋರಿಸಿ, ಎಲ್ಲ ಫ್ಲ್ಯಾಟ್ಗಳು ತೋರಿಸಿ ಅಂತ. ಖಂಡಿತವಾಗಿ ನಿಮಗೆ ಯಾವುದೇ ಫ್ಲ್ಯಾಟ್ಗಳು ಮುಂದೆ ನಾನು ತೋರಿಸ್ತೀನಿ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.